ಪ್ರಜೆಗಳೇ, ನೀವೆಲ್ಲ ಪೂಜ್ಯ ಖಾಜಿಯವರ ತೀರ್ಪನ್ನು ಕೇಳಿದಿರಿ. ನನ್ನ ಅಧಿಕಾರಿಗಳಿಂದ ಒಬ್ಬ ಬ್ರಾಹ್ಮಣನಿಗೆ ಅನ್ಯಾಯವಾಯಿತು. ಆ ಅನ್ಯಾಯವನ್ನು ಅಳಿಸಿ ನಾನು ನ್ಯಾಯದ ಮಾರ್ಗವನ್ನು ಅನುಸರಿಸಲಿದ್ದೇನೆ ಎಂಬುದನ್ನು ನೀವು ಕಂಡಿರಿ. ಧರ್ಮ ದ್ವೇಷಗಳಿಂದ ಒಡೆದು ಚೂರಾಗಿದ್ದ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಇದೊಂದು ಅವಿಸ್ಮರಣೀಯ ಗಳಿಗೆ. ಈ ಗಳಿಗೆಯನ್ನೇ ಸಾಕ್ಷಿಯನ್ನಾಗಿಟ್ಟು ನಾನು ಹೇಳುವುದಿಷ್ಟೇ, ನನಗೆ ರಾಜ್ಯದಲ್ಲಿ ಸಮತೆ ಬೇಕು, ಪ್ರಗತಿ ಬೇಕು, ತರ್ಕಶುದ್ಧ ನ್ಯಾಯ ಬೇಕು. ಶಾಂತಿ ಇದ್ದರೆ ಸಾಕಾಗಲಿಲ್ಲ, ಜೀವ ಕಳೆ ಬೇಕು. ಈ ರಾಜ್ಯವನ್ನು ಪ್ರಗತಿಪರ ರಾಜ್ಯವನ್ನಾಗಿಸಲು ನಾನೊಂದು ಹೊಸ ಹೆಜ್ಜೆಯನ್ನಿಡುವವನಿದ್ದೇನೆ. ಇದೇ ವರುಷ ನನ್ನ ರಾಜಧಾನಿಯನ್ನು ದಿಲ್ಲಿಯಿಂದ ದೌಲತಾಬಾದಿಗೆ ಒಯ್ಯುವವನಿದ್ದೇನೆ. ಇದನ್ನು ಕೇಳಿ ನಿಮಗೆ ಆಶ್ಚರ್ಯವಾಗುವುದು ಸಹಜ. ಆದರೆ ಇದು ಒಬ್ಬ ಮತಾಂಧ ಸುಲ್ತಾನನ ನಿರರ್ಥಕ ಹುಚ್ಚು ಅಲ್ಲ ಎಂಬುದನ್ನು ನೀವೆಲ್ಲ ಮನಗಾಣಬೇಕು. ನಾನು ಕಟ್ಟಲಿರುವ ಉಜ್ವಲ ಭವಿತವ್ಯದಲ್ಲಿ ವಿಶ್ವಾಸ ಇರುವವರಷ್ಟೇ ಬಂದರೆ ಸಾಕು.
ಮೊಹಮ್ಮದ್ ಬಿನ್ ತುಘಲಕ್ ಬಂದಾನಲ್ಲ.
ಅವರ ಸಹಕಾರದ ಅಡಿಗಲ್ಲಿನ ಮೇಲೆ ಈ ಪೃಥ್ವಿಯ ಜನರೆಲ್ಲರ ಕಣ್ಣುಗಳನ್ನು ಕುಕ್ಕಿಸುವಂತಹ ರಾಜ್ಯವನ್ನು ಕಟ್ಟುತ್ತೇನೆ, ರಾಜ್ಯವನ್ನು ಕಟ್ಟುತ್ತೇನೆ.
ಬಣ್ಣ ಬಣ್ಣದ ಲೋಕವಣ್ಣ, ಬಣ್ಣವ ಕಳಚಿದ ಮೇಲೆ ಏನಿಲ್ಲ ಬಣ್ಣ ಇಲ್ಲಿ, ಬಣ್ಣವ ಕಳಚಿದ ಮೇಲೆ ಏನಿಲ್ಲ ಬಣ್ಣ ಇಲ್ಲಿ.